ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಚಾನಕ್ಕಾಗಿ, ಮತ್ತೇನು ಕೆಲಸ ತೆಗೆದಿದ್ದೀವಿ. ಈ ಗಡಿಬಿಡಿ ಸಂಗೀತಾಳ ಜೀವನ ಒಳಗೆ ಸ್ವಲ್ಪ ಅದ್ರೊಳಗೆ ಏನು ಟೈಮ್ ಇರ್ತದೆ ಏನಿಲ್ಲ ಗೊತ್ತಿಲ್ಲ. ಇವತ್ತು ಶನಿವಾರ ಬೇರೆ, ಬೆಳಗಾವ್ ಮಾರ್ಕೆಟ್ ಬೇರೆ. ಚಿನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ, ನಮಗೆ ಏನೇನು ಕೊಡ್ಸೋರು ಅದಾರ, ನಾವು ಚಿನ್ನುಂದ ಜೇಬ ಎಷ್ಟು ಖಾಲಿ ಮಾಡೋರು ಅದೇವಿ, ಏನೇನು ತಗೊಳೋರದೇವಿ, ಏನೇನು ತೊಗೊಂಡು ಬರ್ತೀವಿ, ಈ ದಿನ ಒಳಗೆ ನಾವು ಏನೇನು ಮಾಡ್ತೀವಿ ನೋಡಾಕ ನೀವು ರೆಡಿ ಇದ್ರಂದ್ರೆ ನಡೀರಿ ನಮ್ಮ ಜೊತೆ. ರೆಡಿ ಆಗಿದ್ದೀನಿ ಇಲ್ಲಿ ಇನ್ನು?
ಹೊಂಟ್ರಿ ನೀವೀಗ?
ಹೌದು.
ಎಲ್ಲಿ?
ಇವ್ರು ಯಾರು? ಇಬ್ಬರು ಶಾಪಿಗೆ ಹೋದಾಗ ಏನಾಯ್ತು, ನಾ ಅವ್ರಿಗೆ ಏನು ಕೇಳಿದೆ ಅಂದ್ರೆ ಶಾರ್ಟ್ಸ್ ಕೊಡ್ರಿ ಅಂತಂದೆ ಅಲ್ಲಿ. ಆಮೇಲೆ ಅವ್ರೇನ್ ಮಾಡಿದಾರ, ನನ್ ಪ್ಯಾಂಟ್ ತರನೇ ಶಾರ್ಟ್ಸ್ ಕೊಟ್ಬಿಟ್ಟಾರ. ಅವ್ರು ನನಗೆ ಪ್ಯಾಂಟ್ ಆಗ್ಬಿಟ್ಟಾವ, ಆಮೇಲೆ ಕರೆಕ್ಟ್ ಸೈಜ್ ಆಗ್ಯಾವ, ಆಮೇಲೆ ಕಂಫರ್ಟ್ ಅದಾವ. ಇವ್ರ ಅಪ್ಪಾಜಿ ರೆಡಿಯಾಗಿ ಏನ್ ಮಾಡ್ತಾ ಇದಾರೆ ನೋಡಿ ಇಲ್ಲಿ. ಶಾಂಭವಿ ಬೆಳಿಗ್ಗೆ ಕಾಲೇಜ್ಗೆ ಹೋಗಿ ಬಂದ್ಲು. ಏನೇ ಕೆಲಸ ಮಾಡ್ಬೇಕಾದ್ರು ಎಷ್ಟೊಂದು ಚರ್ಚೆಗಳ, ಎಸ್ ಎಷ್ಟೊಂದು ಡಿಸ್ಕಷನ, ಯಾವ್ದು ತಗೋಲಿ, ಯಾವ್ದು ಬಿಡ್ಲಿ, ಯಾವ್ದು ಏನು ಮಾಡ್ಲಿ, ಅದ ಒಂದು ಇದನ್ನ ಇರ್ತದ ನೋಡಿ ಎಲ್ಲ ನಮ್ದು. ಮತ್ತೆ ನಡ್ರಿ ಹೋಗೋಣ, ಟೈಮ್ ಆಗೈತೆ ನಡ್ರಿಪ್ಪ, ಕೆಲಸ ಅದಾವ ಪಟ್ ಪಟ್, ಇನ್ನೂ ಮತ್ತೆ ಬಂದು ಫಂಕ್ಷನ್ ಹೋಗೋದೈತೆ. ಬಂತು ನೋಡಿ ನಮ್ಮ ಸವಾರಿ, ನಮ್ಮ ಬಲ್ಲೇನು ನಮ್ಮ ಫ್ಯಾಮಿಲಿ ಒಳಗೆ ಇದು ಒಂದೈತಿ. ಬ ಎಲ್ಲಿಗೆ ಹೋಗ್ತೀವಲ್ಲ ನಮ್ಮ ಜೊತೆ ಬರ್ತದ ನೋಡಿ ಇದು. ಎಷ್ಟು ನಮಗೆಲ್ಲ ಆರಾಮಾಗಿ ಕರ್ಕೊಂಡು ಹೋಗ್ತದ, ಆರಾಮಾಗಿ ಕರ್ಕೊಂಡು ಬರ್ತದ. ನಮ್ಮ ಕಾರನ್ನು ನಮ್ಗೆ ಅಷ್ಟು ಇಂಪಾರ್ಟೆಂಟ್ ಅದ. ಭಾಳ ಕಷ್ಟಪಟ್ಟು ನಾವು ಕಾರನ್ನು ತೊಗೊಂಡಿದ್ದೀವಿ. ಬಂದಿದ್ದು ಮತ್ತೆ ನೆನಪು ಮಾಡ್ಕೊಂಡು ತೊಗೊಂಡ್ ಬರ್ತಾ ಇದ್ದಾನ ಮಗ. ಅಂದ್ರೆ ಹಿಂಗಿರ್ತಾರೆ ನೋಡಿ, ಬರ್ತಾರ ಗಪ್ರಿ.
ಅಂಕುಶ್.
ಇಲ್ಲಿ ನೋಡಿ ಬಟ್ಟೆ ಇಸ್ತ್ರಿ ಕೊಡೋದನ್ನು ಇಲ್ಲಿಂದ ಇಲ್ಲಿ ತೊಗೊಳಕ್ ಬಂದಾರ.
ಇಲ್ಲಿ
ಮತ್ತೆ ಅವ್ರಿಗೆ ಕೆಲಸ ಹಚ್ಚಿದಾರೆ ನೋಡಿ ಇವರು, ಆರ್ತಿ ಟೇಲರ್ ಅಂತ ಹೇಳಿ ಅವ್ರ.
ಇಲ್ಲಿ ನೋಡಿ, ಹಿಂಗ ಹರಿಯಾತಾವ.
ಹೌದು ನೋಡೋದು ಹೇಳಾಕೋತೈತಿ.
त्याच्या खिशाला शिलाई पडलेली नाही.
ಇಲ್ಲೇ ಪಾರ್ಕಿಂಗ್ ನಾವು ಇಲ್ಲೇ ಮಾಡಿದ್ವಿ, ಬೋಗಾರ್ ಬಸ್ ಹತ್ರ ಮಾಡ್ಕೊಂಡ. ಈಗ ನಾವು ಫೋಟೋ ಸ್ವಲ್ಪ ಕೆಲಸ ಐತಿ ನಮ್ದು. ಕಾರ್ ಹಚ್ಚಿದೀವಿ. ಚಿನ್ನು ಹೆಂಗ್ ಓಡಾತಾರ ನೋಡಿ,
ಇವೇನ್ ತಿನ್ನತಾನು?
ಇವರೆಲ್ಲ ಕುಂತಾರ ನೋಡಿ, ಊಟ ಮಾಡತ್ತಾರ. ಹಾ, ಇಲ್ಲ ಅಷ್ಟ ಐತಿ. ಒಂದು ಬ್ಯಾಗ್ ಅಂದ್ರೆ ಇಷ್ಟ ಅವಂಗ, ಹೆಂಗ ಹಾಕೊಂಡ್ ಹೊರಡ್ತಾ ಇದ್ದಾನೆ ನೋಡಿ. ಸಾರ್ ಸಲುವಾಗಿ ಎಷ್ಟು ಶಾನೆ ಆದ್ರೂ ಇರ್ಬೇಕವ. ಏನ ಏನೇನು ಏನೇನು ತಗೊಂಡ ಬಾ ಬಾ. ವಾಚ್ ಶಾಪ್ ಕರ್ಕೊಂಡ್.
ಎಲ್ಲ ನೋಡಿ ಶಾಪ್ಸ್ ಎಲ್ಲ ಅಲ್ಲಿನ ಕೆಲಸ ಮುಗಿಸ್ಕೊಂಡು ಶೆಲ್ ಹಾಕೊಟ್ರವ್ರ ಮತ್ತೆ ಓಡಾತಾರ ನೋಡಿ ಇವ್ರು. ನಮ್ ಬಿಟ್ಟು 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 ಹಿಂಗೆ ಮಾಡ್ತಾರೆ ಇವರು. ಲಂಗ್ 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 ಕಾಲ್ ತಗೊಳ್ಳೋದು.
ಅಮ್ಮ ನಡ್ಕೋತಿ ವಿಡಿಯೋ ನಿಲ್ಬೇಡ.
ಇದು ಶಾಪಿಗೆ ಬಂದ್ವಿ ನೋಡಿ ನಾವು. ನಮ್ಮ ಶಾಪ್ ಇಲ್ಲಿದೆ, ಕೆಲಸ ಇದೆ ನಮ್ದು. ನಮಸ್ತೆ. ಮತ್ತೆ ಫ್ರೇಮ್ ಮಾಡ್ಕೊಳ್ಳೋರಂತ ಮತ್ತೆ ಒಂದು ಇಪ್ಪತ್ತು ಹೇಳಿದಾರೆ ಅವರಿಗೆ. ಅದೇನು ಇಪ್ಪತ್ತೇನು ನಮಗೆ ಸಾಕಾಗಲ್ಲ, ಯಾಕಂದ್ರೆ ನಮ್ಮ ಬಳಗನ ಅಷ್ಟು ದೊಡ್ಡ ಭಾಳ ಜನ ನಮ್ಮ ಅದಾರ. ಮತ್ತು ಇನ್ನೊಂದು ಇಪ್ಪತ್ತು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಮಾಡ್ಕೋಬೇಕಾಗ್ತದೆ, ಮತ್ತೆ ಮಾಡೋನು. ಈಗ ಸ್ವಲ್ಪ ಮತ್ತೆ ಕೆಲಸಗಳು ಅದಾವ, ಅವು ನೋಡ್ಕೊಂತೀವಿ ಈಗ. ಆಯ್ತು, ಈಗ ಆರ್ಡರ್ ಕೊಟ್ವಿ, ನಡೀರಿ. ಬಂದ್ಮೇಲೆ ಎಷ್ಟೊಂದು ಕೆಲಸ ನೋಡಿ. ಓಕೆ ಓಕೆ, ಹಂಗೆ ಮಾಡ್ರಿ ನೀವು ಬರೀ ಕಡೆ. ನಾವು ಹಿಂಗೆ ನೋಡ್ತಾ ಇರ್ತೀವಿ ಇಲ್ಲಿ ಇಲ್ಲಿ ಬಾಜುಕ ಅಂತ ಗಾಡಿ ನಿಂತ ಭಾಳ ಗಡಿಬಿಡಿ ಗಂಡಂದ. ಊಟ ಮಾಡ್ತೀನಿ ಮಾಡಿಬಿಡಿ ಈಗ. ದೂರ ಐತೆ ಅದು ಭಾಳ. ಶಂಭವಿ, ಅದು ದೂರ ಐತಿ, ಸ್ಟಾರ್ಟ್ ಮಾಡಿ ಊಟ.
ಏನೇನ್ ತಂದೆ?
ಮರ್ತ್ಬಿಟ್ಟೆ. ಮತ್ತು ಇದು ಐತ್ಲ ಏನದ, ಆ್ಯಪಲ್ ಇಟ್ಕೊಂಡೇನು. ಅದ್ರ ಜೊತೆ ಆ್ಯಪಲ್ ಕಡಿತೀನಿ ನೋಡಿ. ಬೇಡ. ಪಾಪ ಕಾಲೇಜ್ದಿಂದ ಅವಳು ಈ ಕಡೆನೇ ಬಂದಾಳ. ಮತ್ತೆ ಹೇಳಿದ್ಲು ಒಂದು ಸ್ವಲ್ಪ ಊಟ ಅದು ಮಾಡ್ತೇನೆ, ಏನಾದರೂ ಊಟ ಇದ್ರೆ ತಗೋ ಅಂತ. ಬೆಳಿಗ್ಗೆ ಹಾಗಲಕಾಯಿ ಪಲ್ಯ ಕಾಜು ಹಾಕಿ ಮಾಡಿದ್ದೆ, ಅವಳಿಗೆ ಇಷ್ಟ ಆಗ್ತದಂತೇಳಿ ಅವಳು. ಈಗ ನಾವು ಶಾಪೂರ್ ಕಡೆ ಹೋಗ್ತಾ ಇದೀವಲ್ರಿ. ನಮ್ದು ಶಾಪೂರ್ ಒಳಗೆ ಶಾಪ್ ಅದ. ಇಲ್ಲಿ ಶಾಪಿಗೆ ಬಂದಿದ್ದೀವಿ ನಾವು ಭಾಳ ದಿನದ ನಂತರ. ಭಾಳ ಒಂದು ಭಾಳ ದಿನ ಅಂದ್ರೆ ಭಾಳ ವರ್ಷ ವರ್ಷನ ಆಯ್ತು. ಕರೆಕ್ಟ್ ಶಾಪಾಗ ಕರ್ಕೊಂಬಂದಾರು. ಋಷಭನಾಥ್ ಮೆಟ. ಹ್ಮ್ ಇದು ಇದು ಇಲ್ಲ ಬಾಂಡೆ. ಹ್ಮ್ ಅದೇ ಇಲ್ಲಿ ಇದೇ ಶಾಪಿಗೆ ಬಂದಿದ್ದೆ ನಾವು.
ವಿಡಿಯೋ ಮಾಡಿ.
ಮ್ಯಾಲು ಬರ್ತಾ ಇದೀವಿ ನಾಗ. ಮ್ಯಾಲು ಇಷ್ಟೆಲ್ಲ ಅವ್ರ ಸಾಮಾನು ಅದಾವ. ಬಾಪ್ರೇ, ಇದ ನಮ್ಗೆ ಬೇಕಾಗಿತ್ತು. ಇಲ್ಲಿದೆ ನೋಡಿ ನಮ್ದು ಪ್ರೀತಿ ಮಿಕ್ಸರ್ ಗ್ರೈಂಡರ್. ನಮ್ಗೆ ಬೇಕಾಗಿತ್ತಿದೆ. ಭಾಳ ದಿನದ ದಿನ ಮಿಕ್ಸರ್ ಸರಿಯಾಗಿ ಸಿಕ್ಕಿಲ್ಲ ನಮಗ. ಅದಕ್ಕೆ ಈಗ ಮಿಕ್ಸರ್ ತಗೊಳ್ಳೋಣ ಬಂದಿದ್ದೀವಿ. ನಮ್ಗೆ ತೋರ್ಸ್ಲಿಕ್ಕಂತ ಬಂದಾರ. ಸ್ಪೂನ್ ತಗೊಂತಾ ಇದೀವಿ ಇಲ್ಲಿ.
ಮತ್ತೆ ಇದ್ರಿ ಸ್ಟೀಲ್ ಸೆಂಟ್ರ್ ಮೇಡಮ್.
ಏನ್ ಮಾಡೋಣ?
ಭಾಳ ಸಂದಿದೆ ಅಲ್ಲ ಈ ನಮಗೆ.
ಇದು ಸ್ವಲ್ಪ ದೊಡ್ಡ ತಗೋರಿ, ಇದು.
ಹಾಂ ನೋಡಿ, ಇದೊಂದು ದೇವ್ರ ಮನೆಗಳು ತಗೋದ. ನಾವು ಬ ಎಲ್ಲ ಅಡುಗೆ ಮಾಡೋದ ನಮ್ದು ಕೆಲಸ ಇವತ್ತು. ಅಡುಗೆ ಸಾಮಾನು ತಗೋತಾ ಇದೀವಲ್ಲ ಊಟದ ಸಲುವಾಗಿ. ಅದು ಇದು ಎಷ್ಟೊಂದು ಅದ ಅಂಗಡಿ ಇಲ್ಲಿ. ಹಾಂ, ಇದು ಭಾಳ ಚಂದ ಆಗ್ತದೆ, ಇನ್ನೂ ಸ್ವಲ್ಪ ದೊಡ್ಡದ ಅದು. ನೀವು ತೋರಿಸಿದ್ರಲ್ಲ ಮುಂಚೆ, ಇದು ಭಾಳ ದೊಡ್ಡದಾಗ್ತದೇನು. ಹಾಂ, ಇದು ಕರೆಕ್ಟ್ ಅನಿಸ್ತದೆ.
ಮತ್ತು ಮ್ಯಾಲೂ ಅದ ಅಂತ ಎಷ್ಟೊಂದು ಸಾಮಾನು ಖರೀದಿ ಮಾಡಿದೀವಿ ನಾವು.
ಸಾವ್ಕಾಸ್ ನಡಿಯಮ್ಮ.
ಮತ್ತು ಇದೊಂದು ಮೆಟ್ಲಾನ ಬೇರೆ ಟೈಪ್ ಇದಾವೆ ಇರೋದ. ಚಾಕು ಅಪ್ಪು, ಚಾಕು ಅದು ತಗೋರ್ಲ ಇಲ್ಲದ.
ಅವ್ರು ಕೊಡ್ತಾರ ತಂದ.
ಅನ್ನ ಬೇಕು.
ಹಾಂ, ಅದೇ ಹೇಳ್ಬೇಕು ಅವ್ರಿಗೆ. ಅಯ್ಯೇ ಬ, ಇಲ್ಲಿ ಅದಾವ ನೋಡಿ ಎಲ್ಲ.
ಅಪ್ಪಾಗೂ ಚಾಕು ಅದು ಬೇಕಾಗ್ತಾವ, ಕರೀರಪ್ಪ.
ಇಲ್ಲೂ ಏನೇನು ಹೊಸ ಹೊಸ ಸಾಮಾನು ಅದಾವ ನೋಡ್ರಿ ಇವೆಲ್ಲ. ಇಲ್ಲಿ ನೋಡ್ರಿ ಚಾಪಿಂಗ್. ಬಾಪ್ರಿ, ಅಂದ್ರೆ ಇದೆಲ್ಲ ಮದ್ವೆದು ಇದು
ಅಲ್ಲಿ ಮ್ಯಾಲೆ ಐತ್ ಅದೇನಂತ ಅನ್ನ ಕೇಳು.
ಇವೆಲ್ಲ ಇದ್ರದಂತ ಹೋಟೆಲ್ ಒಳಗೆ ಯೂಸ್ ಮಾಡುವಂಥ ಸಾಮಾನು ಅಂತ.
ಅದಲ್ಲ, ಮ್ಯಾಲ ಏನೈತತಿ?
ಏನ್?
ಇಲ್ಲಿ ಹಿಂದ್ ಬಂದ್ ನೋಡು ಎಲ್ಲಾ ಇದು ಮಾಡಿ.
ಬಾಪ್ರಿ, ಭಾರಿ ಇದಾವಲ್ಲ ಇವು. ಅಯ್ಯೇ,
ನಮ್ಗೆ ಬೇಕಾಗಿರೋ ಎಲ್ಲ ಲೈನ್
ಅಲ್ಲಿ ಮ್ಯಾಲ ನೋಡು.
ಅದು ಹೆಂಗೈತೆ ನಿನ್ನ? ಎಷ್ಟು ಮಸ್ತ್ ಅದಾವು, ಭಾಳ ಚಂದ ಮಾಡಿದಾರೆ ನೋಡಿ. ಇಲ್ಲೂ ಈ ಥರ ಎಲ್ಲ ಟೂತ್ಪಿಕ್ ಇಡಾಕೈತೆ ನೋಡಿ ಡಬ್ಬ. ಅಯ್ಯೋ, ಇದೆಷ್ಟು ಮಸ್ತ್ ಐತೆ. ತಗೊಳ್ಳೋ ನೀನು ಇದು.
ಹೊಡಿತತ್ಲ. ನಾವು ಹಾಕಿಟ್ಟಿದ್ದೆಲ್ಲ ಹಸಿಯಾಗಿ ಗಟ್ಟಿ ಆಗ್ತದ.
ಇಷ್ಟು ದೊಡ್ಡದಿದೆ ಅಂತ ಅನ್ಸೋದೇನಿಲ್ಲ ಕೆಳಗೆ ನಿಂತು ನೋಡಿದ್ಮೇಲೆ.
ಇದಕ್ಕಿಂತ ಡಬಲ್ ನಮ್ದು ಗೋಡೌನ್ ಐತ್ರಿ.
ಅಯ್ಯೇ ಬಾಪ್ರೇ, ಏನ್ರಿ ಬರೀ ಪ್ಲೇಟ್ಸ್ ಅದು ಅದಾವ ನೋಡ್ರಿ ಇಲ್ಲಿ. ಕಾಲ್ ಗಟ್ಟಿ ಇಡ್ರಿ.
ಹಾಂ.
ಬಾಪ್ರೇ, ನೋಡಿ ಇಷ್ಟೆಲ್ಲ.
ಉಳಿದ ಮ್ಯಾಲ ಬಂದು
ಅದಕ್ಕೆ ಇದು ಇಷ್ಟು ಫೇಮಸ್ ಅವ್ರದ್ದು ಅಂಗಡಿ ಬಹಳ ಫೇಮಸ್ ಇದೆ ಅವ್ರದ್ದು.
ಸರಿ ಸರ್.
ನಮ್ಮ ಮನ್ಯಾಗು ಇವೆಲ್ಲ ಡಬ್ಬ.
ಹಾ, ನಮ್ಮ ಮನೆಯೊಳಗೆ ಎಲ್ಲ ಅದಾವ. ಆಮೇಲೆ ಎಷ್ಟು ವೆರೈಟಿ ವೆರೈಟಿ.
ಈಗ ಇದು ಅದಲ್ಲ, ಈಗ ಮೂಲೆ ಮೂಲೆ ಹತ್ತು ಸ್ಟ್ಯಾಂಡ್ ಇರ್ತದ.
ಹ್ಞೂ
ಆ ಕೆಳಗಡೆ ಒಂದು ನೋಡಿಲ್ಲ ನಾವು, ಅದು
ಹಾಂ, ಕಾರ್ನರ್ ಸ್ಟ್ಯಾಂಡ್.
ಹ್ಞೂ
ದೊಡ್ಡ ಸೈಜ್, ಸ್ವಲ್ಪ ಸಣ್ಣ ಸೈಜ್.
ಹಾಂ, ಸಿಗುತ್ತೆ.
ಹಾಂ, ಏನಂತಾರ ಅದಕ್ಕೆ?
ಇಲ್ಲ, ಮಸ್ತ್.
Corner stand.
ಹಾಂ,
ಹಾಂ, ಓಕೆ ಓಕೆ. ಇದೇನ್ರಿ ಇದು?
ಈಗ ಅದು ಹೋಮ್ ಕುಂಡ.
ಇದು ಹೋಮ್ ಮಾಡೋದು.
ಹಾಂ ಹಾಂ ಹಾಂ,
ಹೋಮ್
ಈಗ ಮ್ಯಾರೇಜ್ ಒಳಗೆ ಹೋಮ್ ಕುಂಡ ರೆಂಟ್ ಒಯ್ದು ಒಯ್ತಾರೆ.
ಹಾಂ, ಅದೇ ಅದೇ. ಹ್ಞೂ ಹ್ಞೂ ಓಕೆ,
ಮ್ಯಾರೇಜ್ ಎಲ್ಲ ಮಾಡ.
ಹ್ಞೂ, ಹೋಮ ಹೋಮ ಮಾಡ್ತಾರೆ ಎಲ್ಲ ರೆಡಿಮೇಡ್.
ಅದೇ ಅದೇ. ಇಲ್ಲ, ಅದು ಭಾಳ ಚಲೋ ಅವ್ರಿಗೂ ಸಹಿತ. ಅದಕ್ಕೆ ಅವರು ಉಪೇಂದ್ರ ಸರ್ ಅವ್ರ ನಮಗೆ ಹೇಳಿ ಅದಕ್ಕೆ ಅವ್ರು ಕಳ್ಸಿಕೊಟ್ಟಾರ ಇಲ್ಲಿ.
ಅವರೆಲ್ಲ ನಮ್ಮ ಕಡೆನೇ ಒಯ್ತಾರೆ.
ಅವ್ರ ಕಡೆ ಹೋಗ್ರಿ ನೀವು, ನಿಮ್ಗೆಲ್ಲ ಏನು ಬೇಕು ನಿಮ್ಗೆ ಸಿಗ್ತದಂತ ಹೇಳಿ.
ಈಗ ಅವ್ರಿಗೆ ಹೊಸದು ನನ್ನ ಕಡೆ ಒಂದು ಮಷಿನ್ ತರ್ಸೇನ್ರಿ, ಅದು ಡಿಸೈನ್.
ಏನ್ರೀಪ, ಎಲ್ಲ ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ಇಲ್ಲಿ. ಇದಿಗೆ ರಾಗಿ ಬರ್ಫಿ ಮಾಡ್ಕೊಡ್ತೀನಿ, ನಿಮಗೆ ಗೊತ್ತದ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ. ಶಾಂಭವಿ, ನೀನು ಸಿಕ್ತ್ ನೋಡ. ಹಾಂ, ಇದಿರಲಿ. ನಾ ಭಾಳ ದಿನದಿಂದ ಹುಡ್ಕ್ಯಾಡತ್ತಿದ್ದೆ. ಆಯಿತು, ಇದು ಕೊಟ್ಟು ಜಗ್ನು ಬೇಕು ನಮಗೆ.
ಅದಕ್ಕೆ ಕೆಳಗಡೆ ಕೊಡ್ತೇನೆ ರೀ, ಚಲೋ.
ಹಾಂ, ಆಯ್ತು. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ನಮ್ಗೆ ಏನೇನು ಸಂಸಾರಕ್ಕೆ ಏನೇನು ಬೇಕಾಗ್ತದಲ್ಲ, ಮದುವೆಯಾಗಿ ಮೂವತ್ತು ಒಂದು ವರ್ಷ ಆತು, ಆದರೂ ಎಷ್ಟು ಸಾಮಾನು ತಗೊಂಡ್ರು ಸಾಮಾನುಗಳು ಸಾಕಾಗ್ತಾ ಇಲ್ಲ. ವಿಡಿಯೋ ಅಂತೂ ಭಾಳ ದೊಡ್ಡದಾಗ್ತಾ ಇದೆ. ಅದಕ್ಕೆ ನಾನು ನೆಕ್ಸ್ಟ್ ಪಾರ್ಟ್ ಒಳಗೆ ನಿಮ್ಗೆ ಏನೇನು ತೊಗೊಂಡ್ವಿ, ಏನೇನಾಯ್ತು, ಈ ಸಂಸಾರದ ಸಟ್ಟು ತೊಗೊಂಡಂಗಾಗದ ನೋಡಕ್ಕೆ ನೀವು ರೆಡಿ ಇರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.